ಸೊ KPSC ಅನ್ನೋದೇ ಒಂದು ಮೋಸ.
ಬೇರೆಯವ್ರ ರಿಜಿಸ್ಟರ್ ನಂಬರ್ ಇದೆ.
ನಂಬರ್ಗೆ, ರಿಜಿಸ್ಟರ್ ನಂಬರ್ಗೆ ನಮ್ಮ ಹತ್ರ ಆನ್ಸರ್ ಅನ್ನು ಬರ್ಸಿದ್ದಾರೆ ಇವರು ಬಲವಂತವಾಗಿ. ಧಿಕ್ಕಾರ ಧಿಕ್ಕಾರ. ಇದನ್ನ
ಬಲವಂತವಾಗಿ ಬೇರೆಯವ್ರ ರಿಜಿಸ್ಟರ್ ನಂಬರ್ಗೆ ನಮ್ಮ ಹತ್ರ ಉತ್ತರಗಳನ್ನ ಬರ್ಸಿದ್ದಾರೆ ಇವಾಗ.
ಅದೇ OMR ಶೀಟೇ ಬೇರೆ ಇದೆ, ಇದೇ ಬೇರೆ ಇದೆ. ಸೊ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೇಪರಲ್ಲಿ ನೋಡಿದಾಗ ನಾವು KPSCಯಲ್ಲಿ ಆಲ್ರೆಡಿ ಪೇಪರ್ ಲೀಕ್ ಆಗಿದೆ. KPSC ಬರೀ ಮೋಸದ ಹಗರಣ ಇದು.
OMR office ಕಾಪಿಲೇ ಒಂದು ರಿಜಿಸ್ಟರ್ ನಂಬರ್ ಇದೆ, ಮತ್ತು OMR number ಇದೆ, ಮತ್ತು ನಮ್ಮ ಕಾರ್ಬನ್ ಕಾಪಿಲೇ ಒಂದು ರಿಜಿಸ್ಟರ್ ನಂಬರ್, ಒಂದು OMR number. So ಈ ರಿಜಿಸ್ಟರ್ ನಂಬರ್ ನಮ್ಮದೇ, ನಮಗೆ KPSCಯಿಂದ ಕೊಟ್ಟಿರೋದು.
Also wrong.
OMR number ಇದೆಯಲ್ಲ, ಇದು ರಾಂಗು.
ಆಮೇಲೆ OMR number ಇದೆಯಲ್ಲ, ಅದು ಸಹ ತಪ್ಪಿದೆ.
ಈ ನಂಬರು ಇಲ್ಲೇನಿದೆ ಅಲ್ಲೇ ಬೇರೆ ನಂಬರ್ ಇದೆ, ಇಲ್ಲೇ ಬೇರೆ ನಂಬರ್ ಇದೆ.
ನಾವು OMR sheet ಕೊಡಲ್ಲ ಅಂತಂದಿದ್ದಕ್ಕೆ ಅವರು ಕಾಲೇಜ್ನವರು ನಮಗೆ ಈ ಥರ ಒಂದು ಪತ್ರ ಕೊಟ್ಟಿದ್ದಾರೆ.
ಕರ್ನಾಟಕಕ್ಕೆ ಈ ಥರ ಆಗಿದ್ರೆ
ಇಡೀ ಕರ್ನಾಟಕದಲ್ಲಿ KPSC ಅಂತಹ
ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ ಅಂತ ಒಪ್ಕೋತೀವಿ.
ಬರೀ ಒಂದು ಸೆಂಟ್ರಿಗೆ.
ಒಂದು ಮೋಸ ಇದು. ಯಾವ ಎಕ್ಸಾಮು ಅಂತ ಮೆನ್ಷನ್ ಆಗಿಲ್ಲ.
ಯಾವ ಎಕ್ಸಾಮ್ ಅಂತ ಮೆನ್ಷನ್ನೇ ಮಾಡಿಲ್ಲ ಅವರು.
ಸೊ ಮೆನ್ಷನ್ ಆಗಿರೋದಿಷ್ಟೇ, ನೀವು ಎಕ್ಸಾಮ್ ಯಾವುದೋ ಒಂದು ಎಕ್ಸಾಮ್ ಬರ್ದಿರಾ ಅಂತಾನೆ ಇದರಲ್ಲಿ ಏನು ನಾವು ಕೊಡೋಕ್ಕಾಗುತ್ತೆ, ಇದನ್ನ ತಗೊಂಡು ಹೋಗ್ಬೋದು, ನೀವು ಎಲ್ಲರೂ ಕೊಡ್ಬೋದು ಅಂತಾರೆ. ಯಾರು ಕೊಡ್ಬೇಕು ಇದನ್ನ? ಈ ಒಂದು ಎಕ್ಸಾಮನ್ನು ಮತ್ತೆ ರೀ ಎಕ್ಸಾಮ್ ಮಾಡಬೇಕು, ಸೂಕ್ಷ್ಮವಾಗಿ ಅವ್ರನ್ನ ತನಿಖೆ ಮಾಡಬೇಕು, ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡಬೇಕು.
ಡಿಜಿಟಲ್
ಈಗ ನಮ್ಗಳ ಲೈಫ್ ಈಗ ಎಲ್ಲ ಬಾರ್ಡರ್ ಲೈನಲ್ಲಿ ಇದೀವಿ, ಈಗ ಎರಡು ಬಾರ್ಡರ್ ಲೈನಲ್ಲಿ ಇದೀವಿ.
ಇವಾಗ ನಾವು ಕಷ್ಟಪಟ್ಟು ಓದಿ ಎಕ್ಸಾಮ್
ಯಾವ KPSC ಮೇಲೆ ಯಾವ ನಂಬಿಕೆ ಇಡಬೇಕು ಅದಕ್ಕೆ?
ಇವಾಗ ಏನ್ ಹೇಳ್ತಾರೆ ಫೈನಲ್ ಆಗಿ ಅವರು?
KPSC ಅವರು ವಿದ್ಯಾರ್ಥಿಗಳ ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ, ಹಗರಣ ಮಾಡಿ.
ಫೈನಲ್ ಆಗಿ ಆಟ ಆಡ್ತಾ ಇದ್ದಾರೆ. ಸೊ ನಮ್ದು ಏನು ಡೌಟ್ ಅಂದ್ರೆ, ನಾವು ಬರ್ದಿರೋ ಎಕ್ಸಾಮ್ ಪೇಪರು KPSCಗೆ ಹೋಗಿ ತಲುಪಿ ವ್ಯಾಲ್ಯೂಯೇಷನ್ ಆಗುತ್ತೆ ಅನ್ನೋದೇ ಡೌಟ್ ನಮಗೆ.
ಅಂತ ಇದುವರೆಗೂ ಸಹ ಒಬ್ಬ ಅಧಿಕಾರಿ ಬಂದಿಲ್ಲ KPSC ಕಡೆಯಿಂದ, ಒಬ್ಬ ಅಧಿಕಾರಿ ಬಂದಿಲ್ಲ.
ಸರ್ ಕೇಳಿದ್ರೆ ಬರ್ತೀರಿ ಬರ್ತಾರೆ ಬರ್ತಾರೆ ಅಂತ
ಹಾಗಾದ್ರೆ ಪ್ಲಾನ್ಡ್.
ಹಾ.
ಹೇಳ್ತಾನೆ ಇದ್ದಾರೆ, ಯಾರೂ ಬರಲಿಲ್ಲ ಸರ್. KPSC ಒಬ್ಬರು ಒಂದು ಅಧಿಕಾರಿನೂ ಬಂದಿಲ್ಲ ಸರ್ ಇಲ್ಲಿ.
ಇಲ್ಲಿ 230 ಫಸ್ಟ್ ಕಾಲ್ ಆಗಿದೆ. ಇಲ್ಲಿ ಆಗಿರೋ ಫ್ರಾಡು 190.
190 ಫ್ರಾಡ್ ಆಗಿದೆ.
ಅಲ್ಲದೆ ಹೋದ್ರೆ ಇನ್ ಮಿಕ್ಕಿದವರೆಲ್ಲ ಏನ್ ಮಾಡ್ತಾರೆ?
ನಿಮಗೇನು ಅನುಮಾನ ಆಗಿದೆ ಅಂದ್ರೆ ಆಲ್ರೆಡಿ ಇದು ಬುಕ್ ಆಗ್ಬಿಟ್ಟಿದ್ದಾರೆ, ರಿಸ್ಟ್ರಿಕ್ಷನ್ ಕೊಟ್ಟಿರ್ತಾರೆ. ಸೊ ನಿಮ್ಮ OMR ಶೀಟ್ಗೂ ನಿಮ್ಮ ಕ್ವಶನ್ ಬುಕ್ಲೆಟ್ ನಂಬರ್ಗೂ ಏನಾದ್ರು ತಪ್ಪಿದ್ರೆ ಸೊ ದಯವಿಟ್ಟು ನೀವು ಅಲ್ಲಿ ಕೊಠಡಿ ಯಾರು ಮೇಲ್ವಿಚಾರ.
2 ಗಂಟೆಯಿಂದ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ ಅಂತ ನಮ್ಮ ಹತ್ರ ಟೈಮ್ ವೇಸ್ಟ್ ಮಾಡಿದ್ರ ಹೊರತು 3:30 ತನಕ
ಇಲ್ಲಿ ನಮ್ಮ ರಿಜಿಸ್ಟರ್ ನಂಬರ್ ಇಲ್ಲಿ ಇರೋದೇ ಒಂದು, ನಾವು ಈಗ ಆನ್ಸರ್ ಬರ್ದು ಕೊಟ್ಟಿರೋದೇ ಒಂದು ನಂಬರು.
ಫ್ಯಾಮಿಲಿಗಳ ಜೊತೆ ಅವರು ಆಟ ಆಡ್ತಾ ಇರ್ತಕ್ಕಂಥದ್ದು.
ಆಟ. ಹೌದು,
190 ಜನ ಫ್ಯಾಮಿಲಿಗಳಿಗೆ ಅವರು ಮೋಸ ಮಾಡ್ತಾ ಇದ್ದಾರೆ, ಅವರ ಜೀವನಗಳಲ್ಲಿ ಆಟ ಆಡ್ತಾ ಇದ್ದಾರೆ.
ಧಿಕ್ಕಾರ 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 ಧಿಕ್ಕಾರ.
ನೋಡಿ, ಇವತ್ತು ನಾವು ಎಕ್ಸಾಮ್ ಬರೆಯೋಕ್ಕೆ ಬಂದಿದ್ವಿ. ಬೆಳಗ್ಗೆ ಪೇಪರ್ ಕರೆಕ್ಟಾಗಿತ್ತು. ಸಂಜೆ ಮಧ್ಯಾಹ್ನದ ಸೆಕೆಂಡ್ ಪೇಪರ್ ಬರೆಯೋಕ್ಕೆ ಬಂದಾಗ OMR office ಕಾಪಿಲೇ ಒಂದು ರಿಜಿಸ್ಟರ್ ನಂಬರ್ ಇದೆ, ಮತ್ತು OMR number ಇದೆ, ಮತ್ತು ನಮ್ಮ ಕಾರ್ಬನ್ ಕಾಪಿಲೇ ಒಂದು ರಿಜಿಸ್ಟರ್ ನಂಬರ್, ಒಂದು OMR number. So ಎರಡು ಚೇಂಜಸ್ ಇದೆ. ಅದು ನಿಮ್ಗೆ ತೋರಿಸಿದ್ರೆ ಒಂದ್ಸರಿ ಗೊತ್ತಾಗುತ್ತೆ. ನೋಡಿ, ನಾವು OMR ಏನು ಬರ್ದಿದ್ದೀವಿ, ಇದು ನಮ್ಮದು ಕಾರ್ಬನ್ ಕಾಪಿ, ಇದು ನಮ್ಮ carbon copy, hall ticket ಇದು ನಮ್ಮ ಕಾರ್ಬನ್ ಕಾಪಿ. ಇದರಲ್ಲಿ OMR number ಇದೆ, ಈ ಥರ ಇದೆ, ಮತ್ತು ರಿಜಿಸ್ಟರ್ ನಂಬರು ಇದಿದೆ. ಸೊ ಇದೆರಡು ನಮ್ಮದೇ ಕರೆಕ್ಟು. ಸೊ ಈ ರಿಜಿಸ್ಟರ್ ನಂಬರ್ ನಮ್ಮದೇ, ನಮಗೆ KPSCಯಿಂದ ಕೊಟ್ಟಿರೋದು. ಒರಿಜಿನಲ್ ಇದ್ರ ಮೇಲೆ ಆಫೀಸ್ ಕಾಪಿ ಬರುತ್ತಲ್ಲ, ಇದು ನೋಡಿ, ಇದು ಕ್ಯಾಂಡಿಡೇಟ್ ಕಾಪಿ. ಆಫೀಸ್ ಕಾಪಿ ಬರುತ್ತಲ್ಲ, ಅದು ನಮಗೆ ಕೊಟ್ಟಿಲ್ಲ, ಅವ್ರು ಈಸ್ಕೊಂಡಿದ್ದಾರೆ. ಆ ಈಸ್ಕೊಂಡಿರೋದ್ರಲ್ಲಿ ನಮ್ಗೆ ಈಗ ಹಾಲ್ ಟಿಕೆಟ್ ಬಂದಿರುತ್ತಲ್ಲ, ಹಾಲ್ ಟಿಕೆಟಲ್ಲಿ ಯಾವ ಥರ ಇದೆ ಅಂದರೆ, ಈಗ ನೋಡಿ, ಹಾಲ್ ಟಿಕೆಟಲ್ಲಿ ನಮಗೆ ಈ ನಂಬರ್ ಬಂದಿರುತ್ತೆ.
ಈ ನಂಬರ್ ಬಂದಿರುತ್ತೆ, ಇದು ಹಾಲ್ ಟಿಕೆಟಲ್ಲಿ ಬಂದಿರೋ ನಂಬರು, KPSC ಕೊಟ್ಟಿರೋ ನಂಬರು. ಸೊ ಈ ನಂಬರ್ಗೂ ಈ ನಂಬರ್ಗೂ ಟ್ಯಾಲಿ ಆಗ್ತಾಯಿದೆ, ಟ್ಯಾಲಿ ಆಗ್ತಾಯಿದೆ. ಬಟ್ ಆಫೀಸ್ ಕಾಪಿ ಕೊಟ್ಟಿದ್ದಾರಲ್ಲ, ಅದು
OMR sheet
ನಾವು original copy
OMR sheet, original OMR sheet office copy, ಅದರಲ್ಲಿ 2300 ಇದೆ.
ಅದರಲ್ಲಿ
ಆಮೇಲೆ ಅದು ಇದೆ.
ಇಡೀ ಈ ನಮ್ಮ ಸೆಂಟ್ರಲ್ಲಿ 13 ರೂಮ್ ಇದೆ. 13 ರೂಮಲ್ಲಿ 5 ರೂಮ್ಗೆ ಮಾತ್ರ ಕರೆಕ್ಟಾಗಿ ಬಂದಿದೆ. ಇನ್ನು 7 ರೂಮ್ಗೆ ಎಲ್ಲರಿಗೂ ಇದೇ ಥರ ಆಗಿದೆ. 190 ಜನಕ್ಕೆ ಈ ಥರ ಆಗಿದೆ. ಅದರಲ್ಲಿ ನಾವೆಲ್ಲರೂ ಬರೆದಿದ್ದೀವಿ. ನಾನು ಕೂಡ ಈ ಸೆಂಟ್ರಲ್ಲಿ ಬರೆದಿದ್ದೀನಿ, ಇವರು ಬರೆದಿದ್ದಾರೆ. ಹೇಳಿ ನಿಮ್ಮದು
ಇನ್ನೊಂದು ಇದೆ, OMR also wrong.
ಆಮೇಲೆ ಇಲ್ಲಿ ಸರ್ OMR number ಇದೆಯಲ್ಲ, ಅದು ಸಹ ತಪ್ಪಿದೆ ಸರ್.
OMR number ಇದೆಯಲ್ಲ, ಇದು ರಾಂಗು. ಈ ನಂಬರು ಇಲ್ಲೇನಿದೆ ಅಲ್ಲೇ ಬೇರೆ ನಂಬರ್ ಇದೆ, ಇಲ್ಲೇ ಬೇರೆ ನಂಬರ್ ಇದೆ. OMR number ತಪ್ಪಿದೆ. Not only register number. ಒತ್ತಾಯದ ಮೇರೆಗೆ ನಾವು ಆ ಎಕ್ಸಾಮ್ ಸ್ಟಾರ್ಟ್ ಆದ ನಮಗೆ ಪೇಪರ್ ಕೊಟ್ರಲ್ಲ,
ಆಮೇಲೆ ಕಾಲೇಜ್ ಅವರು ಇದನ್ನ ಈ ಪತ್ರ ಕೊಟ್ಟಿದೆ ಸರ್ ಕಾಲೇಜ್ ಅವರು.
ಜೊತೆಗೆ ನಾವು
ಕಾಲೇಜ್ ಕಡೆಯಿಂದ ಅದು ಯಾವಾಗ ನಾವೆಲ್ಲ ಸ್ಟ್ರೈಕ್ ಮಾಡಿ ಎಲ್ಲರೂ ನಾವು OMR sheet ಕೊಡಲ್ಲ ಅಂತಂದಿದ್ದಕ್ಕೆ ಅವರು ಕಾಲೇಜ್ನವರು ನಮಗೆ ಈ ತರ ಒಂದು ಪತ್ರ ಕೊಟ್ಟಿದ್ದಾರೆ ಸರ್.
ಮತ್ತೆ ನಾವು ಎಕ್ಸಾಮ್ ಸ್ಟಾರ್ಟ್ ಆಗಕ್ಕೆ ಮುಂಚೆ
ಯಾವ ಎಕ್ಸಾಮ್, ಏನ್ ಕತೆ, ಏನು ಅಂತಾನೆ.
ಇಲ್ಲಿ
ಏನು ಮೆನ್ಷನ್ನೇ ಮಾಡಿಲ್ಲ ಇದನ್ನು.
ಏನು ಮೆನ್ಷನ್ ಮಾಡಿಲ್ಲ ಅವರು,
ಅದೇನು ಮೆನ್ಷನ್ ಮಾಡಿಲ್ಲ ಸರ್ ಅವರು.
ಇವ್ರು ಏನು ಮೆನ್ಷನ್ ಮಾಡಿಲ್ಲ ಇಲ್ಲಿ.
ಬರೀ ರಿಜಿಸ್ಟರ್ ನಂಬರ್ ತಗೊಂಡು ಹಾಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ನೋಡಿ ಅಲ್ಲಿ ಅವ್ರು ಬರೀ ರೋಲ್ ನಂಬರು ಅದನ್ನ ಮಾತ್ರ ಮೆನ್ಷನ್ ಮಾಡಿದಾರೆ ಅಷ್ಟೇ ಹೊರತು ಇವತ್ತು ಯಾವ ಎಕ್ಸಾಮ್ ನಡೀತಾ ಇದೆ ಏನು ಎತ್ತ
ಸರಿ, ಇದ್ಯಾರ್ದಿದು?
ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಅಂತ ಹೇಳಿ ಮೆನ್ಷನ್ ಮಾಡಿಲ್ಲ.
ಅಂತ ಅಂದ್ಬಿಟ್ಟು ಅವರು ಏನು ಇದು ಮಾಡಿಲ್ಲ, ಮೆನ್ಷನ್ ಕರೆಕ್ಟಾಗಿ ಮಾಡಿಲ್ಲ ಸರ್.
ಆಮೇಲೆ ಎಕ್ಸಾಮ್ ನೇಮು ಬರ್ದಿಲ್ಲ,
ಮತ್ತೆ ನಾವು ಎಕ್ಸಾಮ್ ಸ್ಟಾರ್ಟ್ ಆಗಕ್ಕೆ ಮುಂಚೆನೆ, ಅಂದರೆ ನಮಗೆ OMR ಕೊಟ್ರಲ್ಲ ಕಾಪಿ, 2 ಗಂಟೆ 2:05 2:10ಕ್ಕೆ ನಾವು ಇದನ್ನು ಅವ್ರ ಗಮನಕ್ಕೆ ತಂದ್ವಿ. ಬಟ್ 4 ಗಂಟೆ
ಕೊಡಕ್ಕೂ ಮುಂಚೆನೆ ಅವ್ರಿಗೆ ಗೊತ್ತಿತ್ತು, ಅವ್ರಿಗೆ
ಗೊತ್ತಿತ್ತು,
ಅವ್ರಿಗೂ ಗೊತ್ತಿತ್ತು, ಅವ್ರ ಗಮನಕ್ಕೆ ನಾವು ತಂದ್ವಿ, ಅವ್ರಿಗೆ ಗೊತ್ತಿತ್ತು, ನಾವು ಹೇಳೋದಕ್ಕೆ ಮುಂಚೆ ಅವ್ರಿಗೆ
ಕೊಡಕ್ಕೂ.
ಅವ್ರು ಬರೀ ನಮ್ಮನ್ನ ಕನ್ವೆ ಮಾಡಿದ್ರು.
ಗೊತ್ತಾಯಿತು. ಬಟ್ ನಮ್ಮನ್ನು ಕನ್ವಿನ್ಸ್ ಮಾಡಿದ್ರು.
ಕನ್ವೆ ಮಾಡಿ KPSC ಕಡೆಯಿಂದ ಬರ್ತಾರೆ, DD ಕಡೆಯಿಂದ ಬರ್ತಾರೆ ಅಂತ ಹೇಳಿ ಹೇಳಿ ಕನ್ವೆ ಮಾಡಿ ಮಾಡಿ ನಮ್ಮ ಹತ್ರ ಎಕ್ಸಾಮ್ ಬರ್ಸಿದ್ರು.
KPSC ಕಡೆಯಿಂದ ಒಬ್ಬರು ರೆಪ್ರೆಸೆಂಟೇಟಿವ್ ಬರಲಿಲ್ಲ.
ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಾವೇನು ಮಾಡಿದ್ವಿ, 1 ಅವರ್ ಎಕ್ಸಾಮೇ ಬರ್ದಿಲ್ಲ ಯಾರೂ. ಆಲ್ಮೋಸ್ಟ್ ಅಲ್ಲಿ ನಾವು ಎಕ್ಸಾಮ್ ಶುರು ಮಾಡಿದ್ದೆ 3 ಗಂಟೆ 3:30 ಮೇಲೆ. ಸೊ ಅಪ್ರಾಕ್ಸಿಮೇಟ್ ಏನು ಭಯ ಆಗುತ್ತೋ ಏನೋ ಹಂಗೆ ಏನು ಮಾಡಿದ್ವಿ, ಏನು ಮನಸ್ಸು ಬರ್ತದೋ ಅದನ್ನು ಫಿಲ್ ಮಾಡಿದ್ವಿ. ಆ OMR ಶೀಟ್ಗಾಗಲಿ ನಮಗೆ ಕೊಟ್ಟಿರೋ ಕಾಪಿಗಾಗಲಿ ಯಾವುದೇ ಸಂಬಂಧ ಇಲ್ಲ. ಅದೇ OMR ಶೀಟೇ ಬೇರೆ ಇದೆ, ಇದೇ ಬೇರೆ ಇದೆ. ಸೊ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೇಪರಲ್ಲಿ ನೋಡಿದಾಗ ನಾವು KPSCಯಲ್ಲಿ ಆಲ್ರೆಡಿ ಪೇಪರ್ ಲೀಕ್ ಆಗಿದೆ ಅನ್ನೋ ಒಂದು ಮಾಹಿತಿ ಬಂದಿತ್ತು. ಸೊ ಅದೇ ಅನುಮಾನದ ಮೇಲೆ ನಾವೆಲ್ಲ ಡಿಸ್ಕಸ್ ಮಾಡಿಕೊಂಡು ಹಿಂಗಾಗಿತ್ತಂತೆಲ್ಲ ಬರಿಬೋದಾ ಏನು ಅಂತಂದ್ರೆ ನೋಡೋಣ ಬರ್ದಾರ ಅಂದ್ಬಿಟ್ಟು ಏನು ಮಾಡಿದ್ವಿ, ಎಲ್ಲ ಸೇರಿ ಒಂದು ಡೌಟ್ ಮೇಲೆ ಎಕ್ಸಾಮ್ ಬರೆದ್ವಿ. ನೆನ್ನೆ kannada ಪೇಪರ್ ಬರೆದ್ವಿ, ಅದು ಪರವಾಗಿಲ್ಲ. ಮಾರ್ನಿಂಗ್ ಒಂದು ಪೇಪರ್ ಬರೆದ್ವಿ, ಅದು ಪರವಾಗಿಲ್ಲ. ಸೊ ಈ ಪೇಪರ್ ಬರಿಬೇಕಾದ್ರೆ ನಮಗೆ ಕನ್ಫರ್ಮ್ ಆಗಿ ಈ ಪೇಪರಲ್ಲಿ ಮತ್ತು ಈ ಎಕ್ಸಾಮಲ್ಲಿ ನಡೆದಿದೆ,
ಹಗರಣ ನಡೆದಿದೆ,
ಲೀಕ್ ಆಗಿದೆ.
ಲೀಕ್ ಆಗಿದೆ, ಪೇಪರ್ ಲೀಕ್ ಆಗಿದೆ.
ಪೇಪರ್ ಲೀಕ್ ಆಗಿದೆ, ಹಗರಣ ಆಗಿದೆ.
ಸೊ ಹಗರಣ ಆಗಿದೆ ಇದು. KPSC ಬರೀ ಮೋಸದ ಹಗರಣ ಇದು.
ಇಡೀ karnataka ಕ್ಕೆ ಈ ಥರ ಆಗಿದ್ರೆ ಒಪ್ಪೋದಾಗಿ,
ಇಡೀ karnataka ದಲ್ಲಿ KPSC ಅಂತಹ
ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ
ಬರೀ ಒಂದು ಸೆಂಟ್ರಿಗೆ
ಒಂದು ಮೋಸ ಇದು.
ಅಂತ ಒಪ್ಕೋತೀವಿ.
ಪ್ರಿಂಟಿಂಗ್ ಮಿಸ್ಟೇಕ್ ಹೆಂಗೆ ಸರ್ ಸಾಧ್ಯ? ಪ್ರಿಂಟಿಂಗ್ ಮಿಸ್ಟೇಕ್ ಅಂತ ಅವ್ರು ಹೇಳೋಕ್ಕೂ ಆಗಲ್ಲ.
ಬರೀ ಇದೊಂದು ಸೆಂಟ್ರಿಗೆ ಆಗಿದೆ, ಅದು 590 ಜನಕ್ಕೆ
ಈ ಕಾಪಿಲಿ ಒಂದಿದೆ, ಮೇಲ್ಗಡೆ ಕಾಪಿಲಿ ಒಂದು. ನಾವು ಜೆರಾಕ್ಸ್ ಮಿಷಿನ್ಗೆ ಏನು ಹಾಕ್ತೀವಿ ಅದೇ ತಾನೇ ಬರಬೇಕು.
ಹೌದು.
ಫಸ್ಟ್ ಪೇಜ್ ಹಾಕಿದ್ರೆ ಸೆಕೆಂಡ್ ಪೇಜ್ ಬರುತ್ತಾ?
ಇನ್ನೊಂದಿದೆ ಸರ್, ಇಷ್ಟೆಲ್ಲ ಆಗಿದ್ರು KPSC team ಯಾವುದೇ ಆಕ್ಷನ್ ತಗೊಂಡಿಲ್ಲ.
ಸರ್. ಇವರು ಕಾಲೇಜಿಂದ ಕೊಟ್ಟಿರೋ ಕಾಪಿಲಿ ಸರ್ ಇನ್ನೊಂದು
KPSC ಕಡೆಯಿಂದ ಯಾರೇ
ಯಾವುದೇ ಆಕ್ಷನ್
ಅವರು ಮೆನ್ಷನ್ ಮಾಡಿಲ್ಲ ಅವರು.
ಅಧಿಕಾರಿಗಳಾಗ್ಲಿ ಬಂದು ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಭೇಟಿ ನೀಡಿ ಅವರು ಪರಿಶೀಲನೆ ಮಾಡಬೇಕಾಗಿತ್ತು ಮತ್ತು ಪರಿಹಾರ ದೊರಕಿಸ್ಕೊಡ್ಬೇಕಾಗಿತ್ತು. ಬಟ್ ಅವರು ಯಾವುದೇ ಥರ ಆಕ್ಷನ್ ತಗೊಂಡಿಲ್ಲ. ಬರೀ ಈ ಕಾಲೇಜ್ ಕಡೆಯಿಂದ ಇದು ಪತ್ರನ ಇಸ್ಕೊಟ್ಬಿಟ್ಟು ಅವ್ರು ಮೆನ್ಷನ್
ಅದು ಕಮರ್ಷಿಯಲ್ ಟ್ಯಾಕ್ಸ್ ಅಂತಾನೂ
ಸೊ ಯಾವ ಎಕ್ಸಾಮ್ ಅಂತ ಮೆನ್ಷನ್ ಮಾಡಿಲ್ಲ ಇವರು. ಇದರಲ್ಲಿ ಯಾವ ಎಕ್ಸಾಮ್ ಅಂತ ಮೆನ್ಷನ್ ಆಗಿಲ್ಲ. ಸೊ ಮೆನ್ಷನ್ ಆಗಿರೋದಿಷ್ಟೇ, ನೀವು ಎಕ್ಸಾಮ್ ಯಾವುದೋ ಒಂದು ಎಕ್ಸಾಮ್ ಬರ್ದಿರಾ ಅಂತಾನೆ. ಇದರಲ್ಲಿ ಏನು ನಾವು ಕೊಡೋಕ್ಕಾಗುತ್ತೆ? ಇದನ್ನ ತಗೊಂಡು ಹೋಗ್ಬೋದು, ನೀವು ಎಲ್ಲರೂ ಕೊಡ್ಬೋದು ಅಂತಾರೆ. ಯಾರು ಕೊಡ್ಬೇಕು ಇದನ್ನ? ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ನಮಗೆ. KPSC ಯಾರಿದ್ದಾರೆ ಅದನ್ನು ಇದ್ರ ಬಗ್ಗೆ ತನಿಖೆ ಮಾಡಬೇಕು.
ಏನು ಪ್ರತಿಗಳು ಜಿಲ್ಲಾಧಿಕಾರಿ
ಎಲ್ರಿಗೂ ಕಾಪಿ ಹೋಗಿದೆ ಅಂತ ಹೇಳಿದ್ದಾರೆ. ಸೊ DCಗೆ ಹೋಗಿದೆ, KPSC ಹೋಗುತ್ತೆ ಅಂತೆಲ್ಲ ಹೇಳಿದ್ದಾರೆ.
ಯಾವ ಎಕ್ಸಾಮ್ ಇದೆ
ಇದು? ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್, ಇದು ಎಕ್ಸಾಮ್ ಮೆನ್ಷನ್ ಮಾಡಿಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಇದು.
ಇದ್ದಿದ್ದು ಎಕ್ಸಾಮ್ ಕಮರ್ಷಿಯಲ್.
ಸೊ ಇದರಲ್ಲಿ ಬರೀ ಮೋಸನೇ ನಡೆದಿದೆ, ಹಗರಣ ನಡೆದಿದೆ. ಸೊ ದಯವಿಟ್ಟು ನಮ್ಮ ರಿಕ್ವೆಸ್ಟ್ ಏನಂದ್ರೆ ಈ ಒಂದು ಎಕ್ಸಾಮ್ ಅನ್ನ ಮತ್ತೆ ರೀ ಎಕ್ಸಾಮ್ ಮಾಡಬೇಕು.
ಈ KPSC
KPSCನೇ ಮೋಸ ಇದು, KPSCನೇ ಮೋಸ. ಮತ್ತೆ ಎಕ್ಸಾಮ್ ಅನ್ನ ರೀ ಎಕ್ಸಾಮ್ ಮಾಡಬೇಕು. ಮತ್ತೆ ಇದ್ರಲ್ಲಿ ಆಗಿರುವಂತ ಯಾರ್ಯಾರು ಇದ್ರೊಳಗಡೆ ಇನ್ವಾಲ್ವ್ ಆಗಿದ್ದಾರೆ ಸೂಕ್ಷ್ಮವಾಗಿ ಅವ್ರನ್ನ ತನಿಖೆ ಮಾಡಬೇಕು, ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡಬೇಕು. ಈಗ ನಮ್ಗಳ ಲೈಫ್ ಈಗ ಎಲ್ಲ ಬಾರ್ಡರ್ ಲೈನ್ ಅಲ್ಲಿ ಇದೀವಿ, ಈಗ ಎರಡು ಬಾರ್ಡರ್ ಲೈನ್ ಅಲ್ಲಿ ಇದೀವಿ.
ಸ್ಕ್ಯಾನ್ ಆದ ತಕ್ಷಣ ಇನ್ವ್ಯಾಲಿಡ್ ಅಂತ
ಇನ್ವ್ಯಾಲಿಡ್ ಅಂತ ಬರುತ್ತೆ. ಈಗ ನಮ್ಮ ನೇಮ್ ರಿಜಿಸ್ಟರ್ ನಂಬರೇ ಬೇರೆ, ನಮ್ಮದೇ ಇದೆ, ವ್ಯಾಲಿಡ್ ಆಗಲ್ಲ.
ಕೋರ್ಟಿಗೆ ತಗೊಂಡೋದ್ರು ವ್ಯಾಲಿಡ್
ನಮ್ಮ ಕೈಯಲ್ಲಿ ಬಲವಂತವಾಗಿ ಬೇರೆಯವ್ರ ಬಲವಂತವಾಗಿ ಬೇರೆಯವ್ರ ರಿಜಿಸ್ಟರ್ ನಂಬರ್ಗೆ ನಮ್ಮ ಹತ್ರ ಉತ್ತರಗಳನ್ನ ಬರ್ಸಿದ್ದಾರೆ ಇವಾಗ.
ಬಲವಂತದಿಂದ ಬರ್ಸಿದ್ದಾರೆ ಇದನ್ನ. ಬೇರೆ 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 ರಿಜಿಸ್ಟರ್ ನಂಬರ್ಗೆ ನಮ್ಗೆ ಕನ್ಫರ್ಮ್ ಇದೆ. ಬೇರೆಯವರ ನಂಬರ್ಗೆ ರಿಜಿಸ್ಟರ್ ನಂಬರ್ಗೆ ನಮ್ಮ ಹತ್ರ ಆನ್ಸರ್ ಅನ್ನ ಬರ್ಸಿದ್ದಾರೆ ಇವರು ಬಲವಂತವಾಗಿ. ಸೊ ಇದು KPS ಇಂದ ಏನೋ ಆಗಿದೆ, ಹಗರಣ ನಡೆದಿದೆ. ಸೊ ಇದ್ರ ಮತ್ತೆ ರೀ ಎಕ್ಸಾಮ್ ಆಗಬೇಕಿದ್ದು ಅಥವಾ ನಮಗೆ ಸರಿಯಾದ ಪರಿಹಾರ ಕೊಡಬೇಕಿದ್ದಕ್ಕೆ.
ಓಕೆ, ಈ KPSC ಬರೆಯಕ್ಕೆ ಬರೋ ಅಷ್ಟು ದೊಡ್ಡರು ಅನ್ಕೊಂಡ್ಬಿಟ್ರ ಅಂತ
ಈಗ ಹಂಗೆ ಆಗಿದೆ. ಈಗ KPSC ಅಂದ್ರೆ ದೊಡ್ಡರು ಮಾಡ್ತಾ ಇದ್ದಾರೆ. ಸೊ ಇವಾಗ ನಾವು ಏನೋ ಸ್ವಲ್ಪ ಗುಂಪಲ್ಲಿ ಇದೀವಿ, ಓಕೆ ನೋಡಿ ಎಷ್ಟೋ ಜನ ಬರ್ದ್ವಿ, ಬಟ್ ಸ್ವಲ್ಪ ಬೆರಳೆಣಿಕೆ ಅಷ್ಟೇ ನಾವು ನಿಂತ್ಕೊಂಡ್ವಿ. ಯಾಕೆ ಮತ್ತೆ ರಿಪೀಟ್ ಆಗಬಾರ್ದು ಇದು. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲೆಲ್ಲ ಬಾರ್ಡರ್ ಲೈನಲ್ಲಿ ಇದ್ದಾರೆ. ಸೊ ನೆಕ್ಸ್ಟ್ ಬಾರ್ಡರ್ ಇದ್ದಾರೆ, ಏಜ್ ಬರೋದಾಗ ಮತ್ತೆ ನೀವು ಯಾವ ಎಕ್ಸಾಮ್ ತಗೊಳಕ್ಕಾಗಲ್ಲ. ಸೊ ಹೆಂಗೋ ರೆಡಿ ಓದಿರ್ತಾರೆ, ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ನೈಟ್ ಕುಂತ್ಕೊಂಡು, ಇಲ್ಲ ಹಾಸನಿಂದ ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ ಬರೆಯೋದಕ್ಕೆ. ಸೊ ಈ ಥರ ಆದಾಗ ಯಾವ KPSC ಮೇಲೆ ಯಾವ ನಂಬಿಕೆ ಇಡಬೇಕು ಅದಕ್ಕೆ?
ಇವಾಗ ಏನ್ ಹೇಳ್ತಾರೆ
ಫೈನಲ್ ಆಗಿ ಆಟ ಆಡ್ತಾ ಇದ್ದಾರೆ.
ಜೊತೆ ಆಟ ಆಡ್ತಾ ಇದ್ದಾರೆ,
ಸೊ ನಮ್ದು ಏನ್ ಡೌಟ್ ಅಂದ್ರೆ ನಾವು ಬರ್ದಿರೋ ಎಕ್ಸಾಮ್ ಪೇಪರು KPSC ಹೋಗಿ ತಲುಪಿ ವ್ಯಾಲ್ಯೂಯೇಷನ್ ಆಗುತ್ತೆ ಅನ್ನೋದೇ ಡೌಟ್ ನಮಗೆ. ನಾವು ಬರ್ದಿರೋ ಎಕ್ಸಾಮು KPSC ಹೋಗಿ ವ್ಯಾಲ್ಯೂಯೇಷನ್ ಆಗುತ್ತೆ, ನಮ್ಗೆ ನಮ್ಮದೇ ನಾವು ಬರ್ದಿರೋ ರಿಸಲ್ಟೇ ನಮಗೆ ಬತ್ತೆ ಅನ್ನೋದು ಡೌಟ್ ಇದೆ.
ಪರಿಹಾರ ಸಿಗುತ್ತೆ ಅನ್ನೋದು ಕೂಡ.
ಸೊ ಪರಿಹಾರ ಸಿಗುತ್ತೆ ಅನ್ನೋದು ಡೌಟ್ ಇದೆ
ಸರ್. ಸುಮ್ಮನೆ ಇದು ಕೊಟ್ಟಿರೋದಷ್ಟೇ
ಅಷ್ಟೇ, ನಾಮಕಾವಸ್ಥೆ ಕೊಟ್ಟಿದ್ದಾರೆ ಇದನ್ನ.
ನಾಮಕಾವಸ್ಥೆಗೆ ಕಾಲೇಜ್ ಕಡೆಯಿಂದ ಕೊಟ್ಟಿರೋದಷ್ಟೇ, ಇದರಿಂದ ಏನು ಉಪಯೋಗ ಇಲ್ಲ.
ಇಲ್ಲಿಗೆ ಸಾಕಾಕೋಕೆ ನಿಮ್ಮಿಂದ
ನಮ್ಮಿಂದ ಇಲ್ಲಿ ಸಾಕಾಕೋಕೆ ಈಗ ಅವರು ಕೊಟ್ಟಿರೋ ಡ್ಯೂಟಿನ ತಪ್ಪಿಸ್ಬೇಕು.
ಅವ್ರು ಇದು ಮಾಡಿ ನಮ್ಗೆ ಎಕ್ಸಾಮ್ ಸ್ಟಾರ್ಟ್ ಆದಾಗಿಂದ ಹೇಳ್ತಾರೆ ಕರೆಸ್ತೀವಿ ಕರೆಸ್ತೀವಿ ಅಂತ. ಇದುವರೆಗೂ ಸಹ ಒಬ್ಬ ಅಧಿಕಾರಿ ಬಂದಿಲ್ಲ KPSC ಕಡೆಯಿಂದ, ಒಬ್ಬ ಅಧಿಕಾರಿ ಬಂದಿಲ್ಲ.
ಬರ್ತಾರೆ ಬರ್ತಾರೆ ಅಂತ ಹೇಳ್ತಾನೆ ಇದ್ದಾರೆ, ಯಾರು ಬರ್ಲಿಲ್ಲ ಸರ್. KPSC ಒಬ್ಬರು ಒಂದು ಅಧಿಕಾರಿನೂ ಬಂದಿಲ್ಲ ಸರ್.
ಯಾವುದೇ KPSC ಇಂದ ಒಂದು SD ಆಗಲಿ FD ಆಗಲಿ ಯಾವುದೇ ಪೇಪರ್ ಬರೀಲಿ, ಸೊ ಬರೀತೀವಿ, ಏನೋ ಒಂದು ನಂಬಿಕೆ ಇಟ್ಕೊಂಡು ಬರ್ದಿರ್ತೀವಿ. ನೆಕ್ಸ್ಟ್ ಮರುದಿನನೇ ಬಂದಿರುತ್ತೆ, ಇಲ್ಲ ಪೇಪರ್ ಲೀಕ್ ಔಟ್ ಅಂತ ಬಂದಿರುತ್ತೆ. ಅಥವಾ
ಆಗಿರೋದು ಎಲ್ಲರದ್ದು ಸರಿ ಇದೆ, ನಿಮ್ಮದು ಮಾತ್ರನಾ?
ಸೊ ನಮ್ಮದು ಒಬ್ಬರದೇ ಅಲ್ಲ, 190 ಜನದ್ದು ಇದು ಪ್ರಾಬ್ಲಮ್ ಆಗಿದೆ. 190 ಜನದ್ದು ಇದೇ ಪ್ರಾಬ್ಲಮ್ ಆಗಿದೆ.
ಮಾತ್ರ ಪೋಸ್ಟ್ ಕಾಲ್ ಆಗಿರೋದು 190 ಪೋಸ್ಟ್ ಮಾತ್ರ. ಇಲ್ಲಿ 230 ಪೋಸ್ಟ್ ಕಾಲ್ ಆಗಿದೆ. ಇಲ್ಲಿ ಆಗಿರೋ ಫ್ರಾಡು 190.
190 ಫ್ರಾಡ್ ಆಗಿದೆ.
ಹೋದ್ರೆ ಇನ್ ಮಿಕ್ಕಿದವರೆಲ್ಲ ಏನ್ ಮಾಡ್ತಾರೆ? 1.5 ಲಕ್ಷ
1 1,60,000 ಜನ ಎಕ್ಸಾಮ್ ಬರ್ದಿದ್ದಾರೆ. ಸೊ ಆಲ್ರೆಡಿ ಈಗ ನಮಗೇನು ಅನುಮಾನ ಆಗಿದೆ ಅಂದ್ರೆ ಆಲ್ರೆಡಿ ಇದು ಬುಕ್ ಆಗ್ಬಿಟ್ಟಿದ್ದಾರೆ. ಯಾರು ಬರ್ದಿದ್ದಾರೆ ಅವ್ರು ಬುಕ್ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ, ಅವ್ರಿಗೆ ಅಪಾಯಿಂಟ್ ಆಗ್ಬಿಟ್ಟಿದೆ, ಮಾತುಕತೆ ಆಗಿದೆ. ಸೊ ನಮಗೆ ನಾಮಕಾವಸ್ಥೆ ನಾವು ಕಟ್ಟಿದ್ದೀವಿ, ಆ ಟಿಕೆಟ್ ಬಂದಿದೆ, ಎಕ್ಸಾಮ್ ಬಂದಿದೆ, ಸೈನ್ ಹಾಕ್ಸ್ಕೋಬೇಕು ಇವ್ರ ಕಡೆಯಿಂದ ಆಗಿದೆ. ನಾಮಕಾವಸ್ಥೆಗೆ ಅಷ್ಟೇ ನಮ್ಮ ಕಡೆಯಿಂದ ಎಕ್ಸಾಮ್ ಬರ್ಸಿದ್ದಾರೆ, ಅಷ್ಟೇನೆ.
ಪರೀಕ್ಷೆ ನಡೆಸಿದ್ದಾರೆ
KPSC ತನ್ನ ಒಂದು ಕೆಲಸನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಮಾಡಿದೆ. KPSC ಅನ್ನೋದೇ ಮೋಸ.
ಬರ್ದಾಯ್ತಲ್ಲ,
ಬರ್ದಾಯ್ತು, ಎಲ್ಲ ಎಕ್ಸಾಮ್ ಬರ್ದಾಯ್ತು.
ಮುಂಚೆ ನೀವು ಬರೆಯಕ್ ಮುಂಚೆ ನಿಮ್ಗೆ
ಬರೆಯಕ್ ಮುಂಚೆ ಹೇಳಿದ್ವಿ, ನಾವು ಬರೆಯಲ್ಲ ಅಂತಾನೆ ಕೂತಿದ್ವಿ.
ಕಾಲೇಜ್ ಕಡೆಯಿಂದ ಮಾಹಿತಿ ಏನಂತ ಬಂದಿದೆ ಅಂದ್ರೆ, ನಾವು ಕರೆಸ್ತೀವಿ KPSC ಅವ್ರನ್ನ, ನಾವು ಕರೆಸ್ತೀವಿ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ,
ನೀವು ಅಲ್ಲಿ ಒಳಗೆ ಬರೀಬಿಡಿ, ಟೈಮ್ ವೇಸ್ಟ್ ಮಾಡ್ಬೇಡಿ ಅಂತ ಬರೀಸ್ಬಿಟ್ರು.
ಸರ್. ಆಫೀಸರ್ ಇಲ್ಲೇ ಇದ್ದಾರೆ, ಬರ್ತಾರೆ ಅಂತ ಅಂದ್ಬಿಟ್ಟೆ ನಮ್ಮ ಹತ್ರ ಎಕ್ಸಾಮ್ ಬರ್ಸಿರೋದು ಅವರು. ಕಾಲೇಜ್ ಅವ್ರು ಹೇಳಿದಕ್ಕೆ ನಾವು
ನಮ್ಮ ಅನುಮಾನ ನಿಜ ಆಯ್ತು,
ನಮ್ಮನ್ನ ಸಾಗ ಹಾಕ್ಸಕ್ಕೋಸ್ಕರ ಅವ್ರು ಆ ಥರ ಮಾಡಿದ್ದಾರೆ ಸರ್ ಕಾಲೇಜ್ನವರು.
ಎಕ್ಸಾಮ್ ಇರೋದು 2 ಅವರ್.
ನಮ್ಮ ಹತ್ರ ವೆಯ್ಟ್ ಮಾಡ್ತಿದ್ದಾರೆ.
ಇನ್ಸ್ಟ್ರಕ್ಷನ್ ಐತೆ ಹೇಳಿ, OMR instruction ಇದೆ, ಅಟೆಂಡ್ ಮಾಡಂಗಿಲ್ಲ.
ತಪ್ಪಾಗಿದ್ರೆ ಬರೆಯಾಗಿಲ್ಲ.
ಸೊ ಇಲ್ಲಿ ಏನಿದೆ ಅಂದ್ರೆ OMR ಶೀಟಲ್ಲಿ ರಿಸ್ಟ್ರಿಕ್ಷನ್ ಕೊಟ್ಟಿರ್ತಾರೆ. ಸೊ ನಿಮ್ಮ OMR ಶೀಟ್ಗೂ ನಿಮ್ಮ ಕ್ವಶನ್ ಬುಕ್ಲೆಟ್ ನಂಬರ್ಗೂ ಏನಾದ್ರು ತಪ್ಪಿದ್ರೆ ಸೊ ದಯವಿಟ್ಟು ನೀವು ಅಲ್ಲಿ ಕೊಠಡಿ ಯಾರು ಮೇಲ್ವಿಚಾರಕರು ಇರ್ತಾರೆ ಅವ್ರಿಗೆ ಸಂಬಂಧಪಟ್ಟು ಕೊಡಿ, ಪೇಪರನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ಬರೀರಿ ಅಂತ ಇದೆ. ಸೊ ಇಲ್ಲಿ ನಮ್ಗೆ ಯಾವುದೇ ಪೇಪರು ಕೊಟ್ಟಿಲ್ಲ. ಸೊ ನಮ್ಮನ್ನು ಬರೀರಿ ಅಂತ ಬರೀ ಬಲವಂತ ಬರ್ದು ಮುಗಿಸ್ಬಿಡಿ, ಬರ್ದು ಮುಗಿಸ್ಬಿಡಿ. ಸೊ ಬಲವಂತದಿಂದ ಬರ್ದಿದ್ದಾರೆ. ಸೊ ಬರೀಲಿಲ್ಲ ಅಂದ್ರೂ ಪ್ರಾಬ್ಲಮ್ ಅಂತವ್ರೆ.
ನೀವೇ ಜವಾಬ್ದಾರ ಆಗ್ತೀರ ಅಂತ.
ಅಲ್ಲೇ ಇದೆ, ನಾವೇ ಜವಾಬ್ದಾರ.
ಈ ಕಡೆ ಬನ್ನಿ, ಮೈಕಲ್ಲಿ
ಇಲ್ಲಿ ಬ್ರೋ, ಮೈಕ್ ಇದೆ ಇಲ್ಲಿ.
ಒಂದು ಸಣ್ಣ ಕ್ಲಾರಿಫಿಕೇಶನ್ನೇ ಮಾಡೋಕ್ಕಾಗಲ್ಲ. ಈಗ ಇಷ್ಟೊತ್ತಾಗಿದೆ ಎಕ್ಸಾಮ್ ಆಗಿ, ಈಗ ಹೆಚ್ಚು ಕಡಿಮೆ 6 ಗಂಟೆ ಆಗಿದೆ. ಈಗ ಗಂಟನೂ ಯಾರು ಬಂದು ಕ್ಲಾರಿಫಿಕೇಶನ್ ಮಾಡಿಲ್ಲ ಅಂತ ಅಂದಾಗ ಇನ್ನು ಮುಂದೆ ಏನಾದರೂ ದೊಡ್ಡ ಏನಾದರೂ ಪ್ರಾಬ್ಲಮ್ ಆದರೆ ವಿದ್ಯಾರ್ಥಿಗಳ ಭವಿಷ್ಯ
ಇದು ದೊಡ್ಡದೇ ಅಲ್ವಾ ಸರ್?
ಅಲ್ಲ, ಆದರೂ ಕೂಡ ಇಷ್ಟೊತ್ತಾಗಿದ್ರು ಕೂಡ ಒಬ್ಬರು ಕೂಡ ಬಂದು
ದೊಡ್ಡ ಹಗರಣ ನಡೆದಿದ್ರು ಕೂಡ ಯಾವುದೇ KPSC ಅಧಿಕಾರಿಗಳಾಗಲಿ ಯಾವುದೇ ಮೇಲ್ವಿಚಾರಕರಾಗಲಿ ಬಂದು ನಮ್ಮ ಮೇಲ್ವಿಚಾರಣೆ ಮಾಡಿರೋದಾಗ್ಲಿ ಏನೂ ಇಲ್ಲ, ಮತ್ತು ಪರಿಹಾರ ಘೋಷಿಸಾಗಲಿ ಅದು ಏನೂ ಮಾಡಿಲ್ಲ. ನಾವು ಇವರ ಮೇಲ್ವಿಚಾರಕರಿಗೆ 2 ಗಂಟೆಗೆ ನಾವು ಇದ್ರ ಬಗ್ಗೆ ವಿಷಯ ಮುಟ್ಟಿಸಿದ್ದೀವಿ. ಬಟ್ ಅವರು 2 ಗಂಟೆಯಿಂದ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ ಅಂತ ನಮ್ಮ ಹತ್ರ ಟೈಮ್ ವೇಸ್ಟ್ ಮಾಡಿದ್ರ ಹೊರತು 3:30 ತನಕ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ. ಕೊನೆ ಅರ್ಧ ಗಂಟೆಯಲ್ಲಿ ನಮಗೆ ಬಲವಂತವಾಗಿ ಆನ್ಸರ್ ಮಾಡಿ ಮಾಡಿ ಮಾಡಿ, ಇಲ್ಲಾಂದ್ರೆ ಸೈನ್ ಹಾಕಲ್ಲ, ಹಂಗ್ ಮಾಡಲ್ಲ, ಹಿಂಗ್ ಮಾಡಲ್ಲ ಅಂತ OMR sign ಹಾಕಬೇಕು.
ಹಾಕ್ಬೇಕು ಅಂದ್ರೆ ನೀವು
ಸೊ ನಮಗೂ ಕೊನೆವರೆಗೂ ಹಾಲ್ ಟಿಕೆಟ್ ಮೇಲೆ ಸೈನ್ ಹಾಕಿರ್ಲಿಲ್ಲ, ಆ ಥರ ಆಗಿದೆ.
ಸೊ ಎಲ್ಲರೂ ಗೊತ್ತಾಗಿದೆ, ಇದು
ಆಗಿದೆ.
ಬಗ್ಗೆ ಒಂದು ವಿಚಾರಣೆ
ಇದ್ರ ಬಗ್ಗೆ ತನಿಖೆ ನಡಿಬೇಕು. ಮುಖ್ಯವಾಗಿ ಇದು ಮತ್ತೆ ರೀ ಎಕ್ಸಾಮ್ ನಡಿಬೇಕು. ಸೊ ನಮ್ಮ ಒಂದು ಅನಿಸಿಕೆ ಏನಂದ್ರೆ ಮತ್ತೆ ರೀ ಎಕ್ಸಾಮ್ ನಡಿಬೇಕಿದು.
ಇಲ್ಲ ಅಂದ್ರೆ ಒಂದು 200 ಜನಕ್ಕೆ ಅನ್ಯಾಯ ಆಗುತ್ತೆ.
ಇಲ್ಲಾಂದ್ರೆ ತುಂಬಾ ಜನಕ್ಕೆ ಅನ್ಯಾಯ ಆಗುತ್ತೆ. 1,60,000 ಜನಕ್ಕೆ ಲಾಭ ಆಗುತ್ತೆ.
200 ವಿದ್ಯಾರ್ಥಿಗಳ ಜೀವನ ಬೀದಿ ಬರುತ್ತೆ.
ಪಾರದರ್ಶಕ ಇಲ್ಲ ಸರ್, ಅದನ್ನ ಸಂಸ್ಥೆನ ಅನೂರ್ಜಿತಗೊಳಿಸಬೇಕು.
ಇಲ್ಲ.
ಅದು ಇರೋದೇ ವೇಸ್ಟ್.
ವೇಸ್ಟ್.
ಮೊದಲನೇ ಅಲ್ಲ.
ಗೆದ್ದು ಅಂದ್ರೆ news ಪೇಪರ್ನಲ್ಲಿ ಇದ್ರಲ್ಲೆಲ್ಲ ನಾವು ನೋಡ್ತಾನೆ ಇದೀವಿ. ಮೊನ್ನೆ ವಿಜಯವಾಣಿ ಪೇಪರ್ಲ್ಲಿ ಬಂದಿತ್ತು, ಆಲ್ರೆಡಿ 25 ಲಕ್ಷಕ್ಕೆ CTI ಮತ್ತು PSI 80 ಲಕ್ಷಕ್ಕೆ ಬುಕ್ ಆಗಿದೆ ಅಂತ. ಅದು ಇನ್ಯಾರು ಅಧಿಕಾರಸ್ಥರು ಯಾರೋ ಒಬ್ಬ ಪೊಲೀಸ್ ಅಧಿಕಾರಿನೇ ಅದರಲ್ಲಿ ಶಾಮೀಲಾಗಿರೋದು. ಎಲ್ಲ ಸಾಕ್ಷಿ ಸಮೇತ ರುಜುವಾತಾಗಿದೆ, ಅದು ಕೊಡ್ಬೇಕಾಗಿಲ್ಲ. ಇವತ್ತು ಮಾಡಿರೋದು ನೋಡಿ ಎಂತ ದೊಡ್ಡ ಮಿಸ್ಟೇಕ್ ಮಾಡಿದ್ದಾರೆ ಅಂತಂದ್ರೆ,
ನಮ್ಮ 100% ನಮ್ಮ ಡೌಟ್ ಕ್ಲಿಯರ್ ಐತಿ ಈಗ, ಇದು ಆಲ್ರೆಡಿ ಆಗಿದೆ ಅಂತ.
ಇಲ್ಲಿ ನೋಡಿ ಸರ್, ಇಲ್ಲಿ ನಮ್ಮ ರಿಜಿಸ್ಟರ್ ನಂಬರ್ ಇಲ್ಲಿ ಇರೋದೇ ಒಂದು, ನಾವು ಈಗ ಆನ್ಸರ್ ಬರ್ಕೊಟ್ಟಿರೋದೇ ಒಂದು ನಂಬರು. ಅಲ್ಲಿ ಇಲ್ಲಿರೋದಕ್ಕೂ ವ್ಯತ್ಯಾಸ ಇದೆ, ತಾಳೆ ಇಲ್ಲ. ಇನ್ಮೇಲೆ ನಮ್ಮ ಪೇಪರ್ ವ್ಯಾಲ್ಯೂಯೇಷನ್ ಹಿಂಗೆ ನಮ್ಗೆ ಮಾರ್ಕ್ಸ್ ಹೆಂಗೆ ಕೊಡ್ತಾರೆ ಅವರು? ನಮ್ಮ ಪೇಪರ್ ವ್ಯಾಲ್ಯೂಯೇಷನ್ ಹಿಂಗಾಗುತ್ತೆ, ಏನೂ ಆಗಲ್ಲ. ನಮ್ದು ಹೋಗಿ ಅಲ್ಲಿ ಬಿಸಾಕ್ತಾರೆ. ನಾವು ಬರ್ದಿದ್ದೆ
ಸೊ ಆಲ್ರೆಡಿ ನಮ್ಮ
ಅಂದ್ರೆ ಒಟ್ಟು ನಿಮ್ಮ ಕಾಲೇಜಲ್ಲಿ 190 ಜನಕ್ಕೆ ಮೋಸ ಆಗಿದೆ.
ನಾವು ನಿಜ.
ಮೋಸ ಆಗಿದೆ
ಹೌದು ಸರ್, ಹೌದು ಸರ್, 190 ಜನಕ್ಕಾಗಿದೆ.
190 ಜನ ವಿದ್ಯಾರ್ಥಿಗಳು ಸರ್.
ಮುಂದೆ ಹೆಂಗೆ ಅಂದ್ರೆ ನಿಮ್ಮ ಲೈಫ್ ಅಂತ?
ಹಾಂ ಸರ್,
190 ಜನಕ್ಕೆಲ್ಲ 190 ಫ್ಯಾಮಿಲಿಗಳ ಜೊತೆ ಅವರು ಆಟ ಆಡ್ತಾ ಇರ್ತಕ್ಕಂಥದ್ದು.
ಆಟ. ಹೌದು,
190 ಜನ ಫ್ಯಾಮಿಲಿಗಳಿಗೆ ಅವರು ಮೋಸ ಮಾಡ್ತಾ ಇದ್ದಾರೆ, ಅವರ ಜೀವನಗಳಲ್ಲಿ ಆಟ ಆಡ್ತಾ ಇದ್ದಾರೆ. ಮತ್ತು ಈ ಥರ ಮೋಸ ಮಾಡಿರೋದ್ರಿಂದ ಅವ್ರ ಜೀವನಕ್ಕೆ ಏನು ಪರಿಹಾರ ಮಾಡಬೇಕು ಅಂತ ಅವರೇ ಘೋಷಿಸಬೇಕು.
ಸರ್ ಇದು ಲೈಫ್ ಪ್ರಶ್ನೆ. ಉಳಿದಿದಾದ್ರೆ ಬಿಟ್ಬಿಡ್ತಿದ್ವಿ. ಒಂದು ಹುದ್ದೆ ಸಿಕ್ಕಿದ್ರೆ ಒಬ್ಬನ ಲೈಫ್ ಒಂದು ಸಂಸಾರ ಉಳ್ಕೊಳಂತೆ, ಅವ್ನ ಜೀವನನೇ ಬದಲಾವಣೆ ಆಗುತ್ತೆ. ಸಿಗ್ಲಿಲ್ವಾ ಲೈಫ್ ಲಾಂಗ್ ನಾವು ಸಫರ್ ಪಡ್ಬೇಕು. ಒಂದ್ಸತಿ ಬಂದ ಅವಕಾಶ ಮತ್ತೆ ಬರೋದಿಲ್ಲ. ಇದು ಅವ್ರಿಗೆ ಅರ್ಥ ಆಗಲ್ಲ, ಯಾಕಂದ್ರೆ ಅವ್ರಿಗೆಲ್ಲ ಹೊಟ್ಟೆ ತುಂಬಿದವರು. ನಾವು ಹಸ್ಕೊಂಡಿದೀವಿ, ನಾವು ಇಲ್ಲಿ ನೋಡಿ ಬೀದಿಲಿ ನಿಂತಿದೀವಿ ಇಲ್ಲಿ ಬಂದು. ಇದಕ್ಕೆ ಅದೇನು ಕ್ರಮ ತಗೊಳ್ತಾರೋ ಸಂಬಂಧಪಟ್ಟವರು ತಗೊಳ್ಳಿ ಅಂತ ನಮ್ಮ ವಿನಂತಿ ಅಷ್ಟೇ.
ಅಷ್ಟೇ.
ಓಕೆ, ಈಗ ನಾವು ಕೆಲಸ ಓಟಾಕಿ ಕೆಲಸ ಅಂತ ಅವ್ರು ಹಿಂಗೆ ದರೋಡೆಕೋರ ಆಗ್ಬಿಟ್ರೆ ಏನಪ್ಪ ಮಾಡೋದು?
ಯಾವ ರಾಜಕಾರಣಿಗಳ ಬಗ್ಗೆ ಅಷ್ಟೇ ಸರ್, ಯಾವುದೇ ರಾಜಕಾರಣಿ ಆಗಲಿ ಅವರು ದುಡ್ಡು ಖರ್ಚು ಮಾಡಿ ಬಂದಿರ್ತಾರೆ, ಅವರು ದುಡ್ಡು ತೆಗೆದ್ರಲ್ಲೇ ಇರ್ತಾರೆ.
ಬೇಲಿನೆದ್ದು ಒಲೆ ಮೇಯೋ ಥರ ಅವರು ಮಾಡ್ತಾ ಇದ್ದಾರೆ.
ಈ ಥರ ಲಂಚ ಕೊಟ್ಬಿಟ್ಟು ಕೆಲಸ ತಗೊಂಡ್ಮೇಲೆ ಆ ವ್ಯಕ್ತಿ ಎಲ್ಲಿ ನಿಯತ್ತ ಕೆಲಸ ಮಾಡ್ತಾನೆ?
ಅವನು ದುಡ್ಡು ಕೊಟ್ಟಿರೋದಕ್ಕೆ ಅವನು ಲಂಚಕ್ಕೆ ಆಸೆ ಪಡ್ತಾನೆ.
ಅವನು ಲಂಚದ ಬಗ್ಗೆನೇ ಆಸೆ ಪಡ್ತಾನೆ. ಲಂಚ ತಗೊಂಡಿರೋ ವ್ಯಕ್ತಿಗಳೇ ಈ ಥರ ಕಂತ್ರಿ ಕೆಲಸಗಳು ಮಾಡೋದು. ಸೊ ಇದರಿಂದ ಪ್ರತಿಯೊಂದು ವಿದ್ಯಾರ್ಥಿಗಳು ನೆಕ್ಸ್ಟ್ ಫ್ಯೂಚರ್ ಏನು ಮಾಡುತ್ತೆ, ಯಾವುದೇ ಎಕ್ಸಾಮು ಬೇಡ ಕಣಪ್ಪ, ಅದ್ರ ಸವಾಸನೆ ಬೇಡ. ಇದರಿಂದನೇ ಅರ್ಧ ವಿದ್ಯಾರ್ಥಿಗಳು ಕಾಲೇಜ್ ಬಿಡ್ತಾ ಇದ್ದಾರೆ, ಏನು ಬರಲ್ಲ, ಏನು ಯೂಸ್ ಇಲ್ಲ ಅಂತ.
ಮನನೊಂದು
ಸೊ ಈ ಥರ ಆಗಿದೆ. ಸೊ ಇದಕ್ಕೆ ಪರಿಹಾರ ಕೊಡಬೇಕು.
ಪರಿಹಾರ ಬೇಕೇ ಬೇಕು.
ಸರ್, ಇವತ್ತು ಆಗಿರೋ ಮಿಸ್ಟೇಕಿಗೆ ಇವರು ಬಂದು ಇವರು ನಮ್ಗೊಂದು ಕ್ಲಾರಿಫೈ ಕೊಟ್ಟಿಲ್ಲ, ಸ್ಪಷ್ಟನೆ ಕೊಟ್ಟಿಲ್ಲ ಅಂದಮೇಲೆ ಹೇಳ್ಬೇಕಾಗಿತ್ತಲ್ವಾ?
ಕರೆಕ್ಟ್, ಹೇಳ್ಬೇಕಾಗಿತ್ತು.
ಇವರು ಇನ್ನು ನಾಳೆ ಇವರು ಇದನ್ನ ಸರಿ ಮಾಡ್ತಾರೆ ಅಂತ ಯಾವ ಗ್ಯಾರಂಟಿ?
ಯಾವ ಗ್ಯಾರಂಟಿ?
ಇವಾಗ ಇವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ಗೆ ಯಾರು ಇದೇ ಇಲ್ಲ ಸರ್.
ಈಗ ಇಲ್ಲಿ ಬಂದವ್ರು ಹೇಳಿದ್ರೆ ಓ ಮಾಡ್ತಾರಪ್ಪ ಅಂತ ನಮ್ ನಂಬಿಕೆ ಇರೋದು. ಇವ್ರು ಇಲ್ಲಿಗೆ ಪರೀಕ್ಷಾ ಕೇಂದ್ರಕ್ಕೆ ಬಂದಿಲ್ಲ, ಯಾರೋ KPSC ಕಡೆಯಿಂದ ಒಬ್ರು ಬಂದಿಲ್ಲ.
ಇಲ್ಲಿ
ಯಾರು ಬಂದಿಲ್ಲ.
ಇವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದಾರಂತೆ, ಇವ್ರು ಎಕ್ಸಾಮ್ ಮಾಡಬೇಕು, ಪೇಪರ್ ಇಸ್ಕೊಂಡು ಇವ್ರು ಹೋಗ್ಬೇಕು. ಅದು ನಮ್ಮ ಸಂಕಟ ಯಾರಿಗೂ ಬೇಕಾಗಿಲ್ಲ.
ಪಾರದರ್ಶಕವಾಗಿದ್ದರೆ ಯಾರಾದರೂ ಅಧಿಕಾರಿ ಬಂದು ವೀಕ್ಷಣೆ ಮಾಡ್ತಿದ್ರು.
ಇವತ್ತು ಬರ್ದೇ ಇವಾಗ KPSC ಇಂದ ಯಾರು ಬಂದ್ ಮಾಡ್ತಿತ್ತು, ಅವ್ರ ಜವಾಬ್ದಾರಿ ಇದ್ದಿದ್ರೆ, ಅವ್ರು ನಿಜವಾಗ್ಲೂ ಎಕ್ಸಾಮ್ನ ಕರೆಕ್ಟಾಗಿ ಮಾಡಬೇಕು ಅನ್ನೋದಿದ್ರೆ ಪಾರದರ್ಶಕವಾಗಿ. ಇವ್ರು ಮಾಡಲ್ಲ, ಇವರು
ಅವ್ರ ಮೊದಲೇ ಗೊತ್ತಲ್ಲ ಹೇಗೆ ಮಾಡೋಣ ಅಂತ.
ಅಲ್ಲ, ಇವರು
ಮಾಡಲ್ಲ ಅಂತ.
ಪ್ಲಾನ್ ಮಾಡಿ ಮಾಡಿರೋದು ಸರ್ ಇದನ್ನ.
ಅಷ್ಟು ದಿನ ಎಲ್ಲ ಇಂಟೆಲಿಜೆಂಟ್ಗಳು ಇರ್ತಾರೆ ಅಲ್ಲಿ ಕಳ್ಳನ ಮಕ್ಕಳು. ಈಗ OMR ಶೀಟ್ಗೂ ಈ ಶೀಟ್ ನಕಲಿ ಪೇಪರ್ಗೂ ಒಂದು ಸರಿ ಇದೆಯಾ ಅಂತ ನೋಡಿ ಅಷ್ಟು ತಾಳ್ಮೆ ಇಲ್ಲದೆ ನಮಗೆ ಕೊಡೋ ವ್ಯವಧಾನ ಇಲ್ಲ ಅಂದಮೇಲೆ ಅವ್ರ ಹತ್ರ ಇನ್ನೂ ಇಷ್ಟು ಬೇಜವಾಬ್ದಾರಿತನ ಇದು.
ಬೇಜವಾಬ್ದಾರಿತನ ಇದು ಎದ್ದು ಕಾಣಿಸ್ತಾ ಇದೆ.
ಇಲ್ಲ ಬೇಜವಾಬ್ದಾರಿತನ ಅನ್ಬೋದು, ಅಥವಾ ಆಲ್ರೆಡಿ ಅವರೆಲ್ಲ ಬುಕ್ಕಿಂಗ್ ಆಗ್ಬಿಟ್ಟಿದ್ದಾರೋ, ಫಿಕ್ಸ್ ಮಾಡ್ಕೊಂಡೇ ಮೇಲೆ ಮಾಡ್ಸಿರೋದು ನಮ್ಮ ಹತ್ರ. ಸುಮ್ಮನೆ ನಿರಪರಾಧಿಯಾಗಿ ಬರ್ಸಿದ್ದಾರೆ. ನಮ್ಮ ಸಮಯ ವೇಸ್ಟು, ದುಡ್ಡು ವೇಸ್ಟು, ಪ್ರತಿಯೊಂದು ವೇಸ್ಟು ನಮಗೆ. ಈಗ ಅದು ನಮಗೆ ನೋವಾಗಿದೆ.
ಇವತ್ತು ಮಾತಾಡಿದ್ರೆ ಮಾಧ್ಯಮದಲ್ಲಿ ಬರುತ್ತೆ, ನಾಳೆ ಹೋಗುತ್ತೆ.
ಓಕೆ, ಸೊ ನಾಳೆಯಿಂದ ಏನಿಲ್ಲ.
ನಾಳೆಯಿಂದ ನಿಮ್ಮ ಲೈಫ್
ನಮ್ಮ ಜನಗಳ ಧ್ವನಿಯಾಗಿ ನೀವು ಮಾತಾಡ್ತಾ ಇದ್ದೀರಾ, ಆದರೆ ಅದಕ್ಕೆ ಪರಿಹಾರವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಸರ್. ನಿಮ್ಮ ಧ್ವನಿ ಅವರ ಮುಟ್ಟುತ್ತೆ ಅಂತ ನಂಬ್ಕೊಂಡಿದೀವಿ.
ಹೌದು,
ಸರ್ಕಾರದ ಕಡೆಯಿಂದ
ಏನಾದ್ರು ನಮಗೆ ಪರಿಹಾರ ಸಿಗ್ಬೋದು.
ಪರಿಹಾರಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಮುಖ್ಯಮಂತ್ರಿಗಳು ಕೇಳೋದು ಇಷ್ಟೇ ಸರ್, ನಿಮ್ಮ ಒಂದು ತವರು ಜಿಲ್ಲೆ ಇದು, ನಿಮ್ಮ ತವರು ಜಿಲ್ಲೆ, ತವರು ಕ್ಷೇತ್ರ. ಸೊ ನೋಡಿ, ಈ ಥರ KPSCಗಳು ಈ ಥರ ಮೋಸ ಆಗ್ತಾ ಹೋದರೆ ಮುಂದೆ ಬರೆಯುವಂಥ ವಿದ್ಯಾರ್ಥಿಗಳು ಯಾವ ನಂಬಿಕೆ ಇಟ್ಕೊಂಡು ಎಕ್ಸಾಮ್ ಬರೀಬೇಕು? ಸೊ ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ತನಿಖೆ ಮಾಡಿ, ಸೀರಿಯಸ್ ಆಗಿ ತಗೊಳ್ಳಿ.
ತನಿಖೆ ಮಾಡಿ.
ಇದೇ ಹಿಂಗೆ ಆಗ್ತಾ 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 ಹೋದರೆ ವಿದ್ಯಾರ್ಥಿಗಳ ಭವಿಷ್ಯ ಮುಂದಕ್ಕೆ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಅವರು ನಂಬಿಕೆ ಕಳ್ಕೊತಾರೆ, ಅವ್ರ ಲೈಫ್ ಮೇಲೆ ನಂಬಿಕೆ ಕಳ್ಕೊತಾರೆ.
ಮೇಲೆ ನಂಬಿಕೆ
ನೆಕ್ಸ್ಟ್ ಕಾಲೇಜಿಗೆ ಬನ್ನಿ, ಸ್ಕೂಲಿಗೆ ಬನ್ನಿ ಅಂತೀರ, ಎಲ್ಲಿ ಬರ್ತಾರೆ ಈ ಥರ ಹಾಕೊಂಡು ಹೋದ್ರೆ? ಈಗ ಮನೇಲಿ ಹೋಗಿ ಹೇಳ್ಕೊತೀವಿ ನಾವು ನೋನ. ಸೊ ನಮ್ಮ ನೋವು ಹೇಳ್ಕೊಂಡಾಗ ಏನಾಗುತ್ತೆ, ಮಕ್ಕಳು ಓದ್ರದ್ರ ಬಗ್ಗೆನೂ ಬಿಡ್ತಾರೆ, ಅಯ್ಯೋ ನೀವೇ ಓದ್ ಏನು ಮಾಡಿಲ್ಲ, ನಾವು ಓದ್ ಏನು ಮಾಡಬೇಕು ಅಂತಾರೆ. ಸೊ ಈ ಥರ ಆಗುತ್ತೆ. ಸೊ ದಯವಿಟ್ಟು ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನಿಮ್ಮ ತವರು ಜಿಲ್ಲೆಯಲ್ಲೇ ಈ ಥರ ಆಗ್ತಾ ಇದೆ. ಸೊ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ, ಮತ್ತೆ ರಿಪೀಟ್ ಆಗಬಾರ್ದು. ಮತ್ತು KPSC ಯಾವುದೇ ಎಕ್ಸಾಮ್ಗಳನ್ನ ಕಾಲ್ಫರ್ ಮಾಡಬೇಡಿ KPSCಯಿಂದ. ಅದು ಇವಾಗಿಂದಲ್ಲ, ಅದು ಅವಾಗಿಂದನೂ ಬರೀ ಇದೇ ತಲೆನೋವು ಆಗ್ತಾ ಇದೆ, ಬರೀ ಇದೇ ತಲೆನೋವು. ಸೊ ಏನೇ ಎಷ್ಟೇ ಎಫರ್ಟ್ ಆಗಿ ಬರೋದ್ರೂ ಅದಕ್ಕೆ ಸರಿಯಾದ ಒಂದು ಬೆಲೆ ಇಲ್ಲ. ಸೊ KPSC ಅನ್ನೋದೇ ಒಂದು ಮೋಸ.
ಸರ್, ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಯ್ತಿಲ್ಲ ಸರ್. ಇದು ಒರಿಜಿನಲ್ ಸರ್, ಇದು. ನಮ್ಗೆ ಇದು ಒರಿಜಿನಲ್. ಇದನ್ನ ನಾವೇ ಇಟ್ಕೊತೀವಿ. ಇದ್ರದ್ದು ನಕಲು ಕೊಡ್ತೀವಿ ಜೆರಾಕ್ಸ್ನ. ಒರಿಜಿನಲ್ ಈ OMR ಜೊತೆ ಪಿನ್ ಮಾಡ್ಬಿಟ್ಟು ಕಳಿಸ್ಬಿಡಿ ಅಂತ ಹೇಳ್ತಾರೆ. ಇದ್ರ ಜೆರಾಕ್ಸ್ನ
ಆಯ್ತು, ಅವ್ನ ಖುಷಿ, ಅದನ್ನ ನೋಡೋಣ ಬಿಡಿ.
ಅಲ್ಲ ಸರ್, ಇದ್ರ ಜೆರಾಕ್ಸ್ ಕೊಡಕ್ಕಾಗಲ್ಲ. ಈಗ ಇದ್ರ ಜೆರಾಕ್ಸ್ ಕೊಡಕ್ಕಾಗಲ್ಲ. ಇದ್ರ ಜೆರಾಕ್ಸ್ ನಮ್ದು ಜೆರಾಕ್ಸ್ ತಗೋಬೋದಲ್ಲ.
ಇದನ್ನ ಇದು ಪಿನ್ ಮಾಡಿ ಅಂತ ನೀನ್ ಹೇಳ್ತಾ ಇರೋದು.
ನಾನು ಇಟ್ಕೊತೀನಿ.
ಇದ್ರ
ಜೆರಾಕ್ಸ್.
KPSC secretary letter register post ಮಾಡಿ, ಮೇಲ್ ಮಾಡಿ, ರಿಪ್ಲೈ ಸಿಗುತ್ತೆ.
ಇಷ್ಟು ಆರ್ಗ್ಯುಮೆಂಟ್ ಮಾಡಕ್ಕೆ ದಯವಿಟ್ಟು
ಸರ್, ಅವಾಗಿಂದ ತಲೆ ಸವರಿದ್ರು.
ಇದೇ ಪ್ರಾಬ್ಲಮ್ ಇತ್ತು.
ನೀವು ಹಂಗೆ.
ಇದು wrightnews.